Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಫೇಮಸ್ ಡಾಕ್ಟರ್ ಸರ್ಜನ್ ಪ್ರೇಮಾ ಧನರಾಜ್ ಅವರ ಕಥೆಯನ್ನು ಹೇಳ್ತಾ ಇದ್ದೀನಿ. ಇವರ ಬಗ್ಗೆ ನಾನು ಒಂದು ಖಾಸಗಿ ವಾಹಿನಿಯಲ್ಲಿ ಇವರು ಒಂದು ಸಂದರ್ಶನ ಕೊಟ್ಟಿದ್ದರು. ಆಗ ನಾನು ಇವರ ಬಗ್ಗೆ ತಿಳ್ಕೊಂಡೆ. ಆವಾಗ ನನಗನ್ನಿಸ್ತು ಇವ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು. ಸೊ ಈ ಥರ ಪ್ರಾಬ್ಲಮಲ್ಲಿ ಯಾರೇ ಇದ್ದರೂ ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗ್ಬೋದು. ಇಲ್ಲ ಈ ರೀತಿ ಪ್ರಾಬ್ಲಮ್ ಆಗಿಲ್ಲದೇ ಯಾವುದೇ ತುಂಬ ಜನ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಕಾಯಿಲೆಯಿಂದ ಆಗಿರ್ಬೋದು, ಇಲ್ಲ ಹಣ, ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಇವ್ರ ಕಥೆನ ಕೇಳಿದರೆ ಖಂಡಿತ ಇನ್ಸ್ಪಿರೇಷನ್ ಅನಿಸುತ್ತೆ. ಅದಕ್ಕಾಗಿ ನಾನು ಇವತ್ತು ಇವ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಇವರ ಬಗ್ಗೆ ಒಂದು ಕಿರು ಪರಿಚಯ ಅಂತಲೇ ಹೇಳ್ಬೋದು. dr prema dhanraj ಅವರು ಮೂಲತಃ ತಮಿಳುನಾಡಿನ ವೆಲ್ಲೂರಿನವರು. ಇವರು ಚಿಕ್ಕವರಿದ್ದಾಗ ಅತ್ಯಂತ ಮುದ್ದಿನ ಮಗಳಾಗಿದ್ದರು. ಸುಮಾರು ಆಕೆ 8 ವರ್ಷದವರೆಗೆ ಬೇರೆ ಎಲ್ಲ ಹುಡುಗಿಯರಾಗೆ ತುಂಬ ಚೆನ್ನಾಗಿದ್ದರು, ತುಂಬ ಚೂಟಿಯಾಗಿದ್ದವರು ಇವರು. ಆದರೆ ಒಂದು ದಿನ ಏನಾಯಿತು ಅಂದರೆ, ಒಂದು ಭಯಾನಕ ಘಟನೆ ಇವರ ಜೀವನದಲ್ಲಿ ನಡೀತು. ಅದು ಏನಂದರೆ, ಇವರು ಒಂದು ಭಯಾನಕ ಘಟನೆ ನಡೆದು ಆಕೆಯ ಅರ್ಧ ದೇಹ ಬೆಂಕಿಯಲ್ಲಿ ಸುಟ್ಟು ಹೋಯಿತು. ಮುಂದೆ ಆಕೆ ಮಾಡಿದ ಹೋರಾಟ ಎಂಥವ್ರನ್ನಾದರೂ ಕರಗಿಸುತ್ತೆ. ಡಾಕ್ಟರ್ ಆಗಿ ತನ್ನಂತೆ ಸುಟ್ಟು ಹೋದವರಿಗೆ ಮಾಡಿದ ಸೇವೆ ಬದುಕು ಸಾವಿರಾರು ಮಂದಿಗೆ ಸ್ಫೂರ್ತಿ ಆಗಬಹುದು. 1965ರ ಒಂದು ಮುಂಜಾನೆ ಏನಾಯಿತು ಅಂದರೆ, ಆ ಮಗು ಮನೆಯ ಕಿಚನ್ ರೂಮಿನಲ್ಲಿ ಆಟ ಆಡ್ಕೊಂಡಿದ್ದಾಗ ಸ್ಟವ್ ಸಿಡಿದು ಮಗುವಿನ ದೇಹದಲ್ಲಿ ಆಳವಾದ ಗಾಯಗಳಾದವು. ಅರ್ಧ ದೇಹಕ್ಕಿಂತ ಹೆಚ್ಚು ಸುಟ್ಟ ಗಾಯಗಳನ್ನು ಹೊತ್ತುಕೊಂಡು ಬದುಕುವುದು ಕಷ್ಟ ಅಂತ ವೈದ್ಯರು ಹೇಳಿದರು. ಪ್ರೇಮ ಅವರ ಇಡೀ ಮುಖ, ಭುಜಗಳು, ತಲೆ ಕೂದಲು ಎಲ್ಲವೂ ಸುಟ್ಟು ಹೋಗಿದ್ದವು. ಅವರ ಗುರುತು ಹಿಡಿಯುವುದು ಎಲ್ಲರಿಗೂ ಕಷ್ಟ ಆಯಿತು. ಆಕೆಯನ್ನು ವೆಲ್ಲೂರಿನ ಕ್ರಿಶ್ಚಿಯನ್ ಮೆಡಿಕಲ್ ಕಾಲೇಜ್ಗೆ ಚಿಕಿತ್ಸೆಗೆ ಸೇರಿಸಲಾಯಿತು. ಅಲ್ಲಿ ಸುದೀರ್ಘ ಅವಧಿಯ ಚಿಕಿತ್ಸೆ, ಸರ್ಜರಿಗಳು ನಡೆದವು. ಜೀವನ್ಮರಣದ ಹೋರಾಟದಲ್ಲಿ ಒಂದು ಹಂತಕ್ಕೆ ಪ್ರೇಮ ಗೆದ್ದರು ಅಂತಲೇ ಹೇಳ್ಬೋದು. ಡಾಕ್ಟರ್ ಜೋಸೆಫ್ ಅವರು ಚಿಕಿತ್ಸೆ ಕೊಟ್ಟದ್ದು ಮಾತ್ರವಲ್ಲ, ಆಕೆಯಲ್ಲಿ ಮತ್ತೆ ಧೈರ್ಯ, ಆತ್ಮವಿಶ್ವಾಸ ಎಲ್ಲವನ್ನು ತುಂಬಿದರು. ಆಕೆಯ ದೇಹದ ಮೇಲೆ ಮುಂದಿನ 6 ವರ್ಷಗಳ ಅವಧಿಯಲ್ಲಿ ಒಂದರ ಮೇಲೆ ಒಂದರ ಹಾಗೆ 14 ಸರ್ಜರಿಗಳು ನಡೆದವು. ಚರ್ಮವನ್ನು ಮತ್ತೆ ಜೋಡಿಸುವ ಕೆಲಸ ತುಂಬ ನೋವು ಕೊಟ್ಟಿತು. ಪ್ರೇಮ ಎಲ್ಲವನ್ನೂ ಕಚ್ಚಿ ಸಹಿಸಿಕೊಂಡರು. ಗುಣಮುಖರಾಗಿ ಬೆಂಗಳೂರಿನ ಮನೆಗೆ ಬಂದರು.
ಇಂದು ಡಾಕ್ಟರ್ ಪ್ರೇಮ ಅವರು ಇಷ್ಟೊಂದು ಸ್ಟ್ರಾಂಗ್ ಆಗಿರೋದಕ್ಕೆ ಕಾರಣ ಅಂದಿನ ದಿನದಲ್ಲಿ ಅವರ ಅಮ್ಮ ಅವರು ಎಷ್ಟು ಅವ್ರಿಗೆ ಧೈರ್ಯವನ್ನು ಕೊಟ್ಟರೋ ಅದೇ ಕಾರಣ ಅಂತಲೇ ಹೇಳ್ಬೋದು. ಅವರಮ್ಮ ಮನೆಯಲ್ಲಿದ್ದ ಎಲ್ಲ ಕನ್ನಡಿಗಳನ್ನು ಮುಚ್ಚಿಡ್ತಾ ಇದ್ರಂತೆ. ಅವಳ ಮುಖವು ವಿಕಾರ ಆಗಿ ಆಕೆಯ ಗುರುತು ಯಾರಿಗೂ ದೊರೆಯಲಿಲ್ಲ. ಅಮ್ಮ ಮನೆಯಲ್ಲಿ ಇದ್ದ ಎಲ್ಲ ಕನ್ನಡಿಗಳನ್ನು ಅಡಗಿಸಿ ಇಟ್ಟರು. ಆದರೂ ಮುಂದೆ ಒಂದು ದಿನ ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿದ ಪ್ರೇಮ ಕಿಟಾರೆಂದು ಕಿರಿಚಿದರು. ಆಗ ಅಮ್ಮನೇ ಮತ್ತೆ ನೆರವಿಗೆ ಬಂದರು. ಇನ್ನು ಮುಂದೆ ಇದೇ ನಿನ್ನ ಮುಖ ಮಗಳೇ, ನೀನು ಇದರೊಂದಿಗೆ ಬದುಕಬೇಕು. ನೀನು ಆಂತರಿಕ ಸೌಂದರ್ಯ ಬೆಳೆಸಿಕೊಂಡರೆ ಜಗತ್ತಿನ ಮೋಸ್ಟ್ ಬ್ಯೂಟಿಫುಲ್ ಸೋಲ್ ಆಗುತ್ತೀಯ. ಮಗಳಿಗೆ ಅಮ್ಮನ ಮಾತು ತುಂಬ ನಾಟಿತು. ಆಕೆ ಮತ್ತೆ ಶಾಲೆಗೆ ಹೋಗಿ ಬಹಳ ಗಂಭೀರವಾಗಿ ಓದಲು ಆರಂಭ ಮಾಡಿದರು. ಪ್ರೇಮ ಅವರು ಆಸ್ಪತ್ರೆಯಿಂದ ಬಿಡುಗಡೆಯಾದ ನಂತರವೂ ಶಾಲೆಗೆ ಹೋಗಲು ಆಗ್ತಿರಲಿಲ್ಲ. ತುಂಬ ಕ್ಲಾಸ್ ಕಳೆದುಕೊಂಡಾಗ ಹೆತ್ತವರು ಮತ್ತು ಸಹಪಾಠಿಗಳು ಇವರ ನೆರವಿಗೆ ಬಂದರು. ಆಸ್ಪತ್ರೆಯಲ್ಲಿ ವೈದ್ಯರು ನೀಡಿದ ಸ್ವಾರ್ಥವಿಲ್ಲದ ಸೇವೆ ಇವರ ಗುರಿಯನ್ನು ಗಟ್ಟಿ ಮಾಡಿತು. ಅವರು ವೈದ್ಯೆಯಾಗಿ ಸೇವೆ ಸಲ್ಲಿಸಬೇಕು ಎಂಬ ಹಠಕ್ಕೆ ಬಿದ್ದರು. ಗಂಭೀರವಾಗಿ ಓದಿದರು. ಅವರಿಗೆ ಅವರ ಆಸೆಯಂತೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಶಿಕ್ಷಣಕ್ಕೆ ಸೀಟು ಸಿಕ್ಕಿತು. ಇವರ ದೇಹವನ್ನು ಅರ್ಧ ಸುಟ್ಟ ಬೆಂಕಿ ಅವರ ಒಳಗಿನ ಅಂತಸತ್ವವನ್ನು ಸ್ಟ್ರಾಂಗ್ ಮಾಡಿತ್ತು. ವೆಲ್ಲೂರ್ ಆಸ್ಪತ್ರೆಯಲ್ಲಿ ಅವರ ಪ್ರಾಣ ಉಳಿಸಿದ್ದ ಡಾಕ್ಟರ್ ಜೋಸೆಫ್ ಇಲ್ಲೂ ಕೂಡ ಅವರ ಮಾರ್ಗದರ್ಶಕರಾಗಿ ನಿಂತರು. ಪ್ರೇಮ ತನ್ನ ಕನಸನ್ನು ಸಾಯಲು ಬಿಡದೆ ಹಗಲು ರಾತ್ರಿ ಕಷ್ಟಪಟ್ಟು ಓದಿ ವೈದ್ಯರಾದರು. ಮುಂದೆ ಅವರ ಆಸಕ್ತಿಯ ಸರ್ಜರಿ ವಿಭಾಗವನ್ನು ಅಧ್ಯಯನ ಮಾಡಿ ಅವರು ಪ್ಲಾಸ್ಟಿಕ್ ಸರ್ಜನ್ ಆಗಿ ಹೊರಗೆ ಬಂದರು. ಅಮೆರಿಕದಲ್ಲಿ ಗ್ಲಾಸ್ಗೋದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಅವರ ಕನಸಿನಂತೆ ನಾಡಿನ ಶ್ರೇಷ್ಠ ಪ್ಲಾಸ್ಟಿಕ್ ಸರ್ಜನ್ ಆಗಿ ಹೊರಬಂದರು. ಡಾಕ್ಟರ್ ಪ್ರೇಮ ಅವರು ನಾಡು ಕಂಡ ಅತ್ಯಂತ ಶ್ರೇಷ್ಠ ಪ್ಲಾಸ್ಟಿಕ್ ಸರ್ಜನ್ ಆಗಿದ್ದಾರೆ. ಅವರು ಸುಟ್ಟು ಹೋದ ದೇಹಕ್ಕೆ ಚಿಕಿತ್ಸೆ ನೀಡಿದ್ದ ವೆಲ್ಲೂರ್ ವೈದ್ಯಕೀಯ ಆಸ್ಪತ್ರೆಯಲ್ಲಿ ಸರ್ಜನ್ ಆಗಿ ಸೇವೆ ಆರಂಭ ಮಾಡಿದ ಪ್ರೇಮ ಮುಂದೆ ಅದೇ ಕಾಲೇಜಿನ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದ ಮುಖ್ಯಸ್ಥರಾಗಿ ಆಯ್ಕೆಯಾದರು. ಬೆಂಗಳೂರಿನ ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಕೂಡ ಸೇವೆ ನೀಡಿದರು. ಅಮೆರಿಕದ ಟೆಕ್ಸಾಸ್ ಕಾಲೇಜಿನಲ್ಲಿ ವಿಸಿಟಿಂಗ್ ಪ್ರೊಫೆಸರ್ ಆದರು. ಸುಮಾರು 30 ವರ್ಷಗಳ ಕಾಲ ಬೆಂಕಿಯಲ್ಲಿ ಸುಟ್ಟು ಹೋದ ದೇಹಗಳನ್ನು ಸರ್ಜರಿ ಮೂಲಕ ಸರಿಪಡಿಸುವುದು, ಅವರಲ್ಲಿ ಮತ್ತೆ ಜೀವನೋತ್ಸಾಹ ತುಂಬಿಸುವುದು, ಇವುಗಳನ್ನು ಆಕೆ ತುಂಬ ಪ್ರೀತಿಯಿಂದ ಮಾಡುತ್ತಾ ಇದ್ರು. ಮದುವೆಯನ್ನು ಮರೆತರು. ಬೆಂಕಿಗೆ ಬಿದ್ದ ಬೆಂದ ಜೀವಗಳನ್ನು ಮತ್ತೆ ಬದುಕಿಗೆ ಹಳಿಗೆ ತರುವುದು ಸುಲಭ ಅಲ್ಲ. ಅದನ್ನವರು ಚಂದವಾಗಿ ಮಾಡುತ್ತಾ ಇದ್ದರು.
ಡಾಕ್ಟರ್ ಪ್ರೇಮ ಅವರು ಅಗ್ನಿರಕ್ಷಾ ಎಂಬ ಹೆಸರಿನ NGO ಸ್ಥಾಪನೆ ಮಾಡಿದ್ದಾರೆ. ಸುಟ್ಟ ಗಾಯಗಳ ಚಿಕಿತ್ಸೆಗೆ ಮಾರ್ಗದರ್ಶನ ಮತ್ತು ಆರ್ಥಿಕ ನೆರವು ನೀಡುವ ಆ ಸಂಸ್ಥೆಯನ್ನು ಅವರು ತುಂಬ ಪ್ರೀತಿಯಿಂದ ಈಗಲೂ ಮುನ್ನಡೆಸುತ್ತಿದ್ದಾರೆ. ಅದೆಷ್ಟೋ ಜನರು ಜೀವನದಲ್ಲಿ ಬರುವ ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಹೆದರಿ ಜೀವನನೇ ಮುಗ್ದೋಯ್ತು ಅಂತ ತಮ್ಮ ತಲೆ ಮೇಲೆ ಕೈ ಹೊತ್ತು ಕುಳಿತುಕೋತಾರೆ. ಅಂಥವ್ರಿಗೆ ಡಾಕ್ಟರ್ ಪ್ರೇಮ ಧನರಾಜ್ ಅವರ ಬದುಕು ನಿಜವಾಗ್ಲೂ ಸ್ಫೂರ್ತಿದಾಯಕ ಅಂತಲೇ ಹೇಳಬಹುದು. ಇವರು ಸಾವಿರಾರು ನೊಂದವರ ಬದುಕಿನಲ್ಲಿ ಬೆಳಕು ತುಂಬಿದ್ದಾರೆ. ಸ್ವತಃ ಅಗ್ನಿ ಅಪಘಾತದ ವಿಕ್ಟಿಮ್ ಆಗಿರುವ ಈಕೆಯು ಈಗ ಅಗ್ನಿ ಅಪಘಾತದ ಸಂತ್ರಸ್ತರಿಗೆ ವೈದ್ಯಕೀಯ ಸೇವೆ ನೀಡುತ್ತಿರುವುದು ನಿಜಕ್ಕೂ ಅದ್ಭುತವೇ ಆಗಿದೆ. ಇವರ ಸಾಧನೆಗಳನ್ನು ಗಮನಿಸಿದ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಇವರು ಸ್ಥಾಪಿಸಿರುವ ಅಗ್ನಿರಕ್ಷಕ NGOದಿಂದ ಸುಮಾರು 25,000 ಮಂದಿಗೆ ಉಚಿತ ಶಸ್ತ್ರಚಿಕಿತ್ಸೆ ನಡೆಸಿದ್ದಾರೆ. 72 ವರ್ಷ ವಯಸ್ಸಿನ ಪ್ರೇಮ ಅವರ ಸಾಹಸಗತೆ ಯಾವ ಸಿನಿಮಾಗೂ ಕಡಿಮೆ ಇಲ್ಲ. ಇದಾಗಿತ್ತು ಡಾಕ್ಟರ್ ಪ್ರೇಮ ಅವರ ಬಗ್ಗೆ ಕಿರು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.